ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ನೋಡ್ರಿ. ನಾನು ಕೂಡ ಆರಾಮಾಗಿ ಸೂಪರ್ ಆಗಿದ್ದೀನಿ ನೋಡ್ರಿ. ನಾವು ಇವತ್ತು ಹೊಂಟೀವಿ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಮದ್ವೆಗೆ. ನಮ್ಮ ಕ್ಲಾಸ್ಮೇಟ, ನಮ್ಮ S S L C friend ಅಂತಲೇ ಹೇಳ್ಬೋದು. ಅವಳ ಮದ್ವೆಗೆ ಹೊಂಟೀವಿ. ನಾನು ಹೊಂಟೀನಿ, ನಮ್ಮ ಮನೆಯವರು ನಂಗೆ ಜಸ್ಟ್ ಡ್ರಾಪ್ ಮಾಡಕ್ಕೆ ಬರಕತ್ತಾರ. ಅವರು ಬರಕತ್ತಿಲ್ಲ, ಯಾಕಂದ್ರೆ ಅವ್ರಿಗೆ ನಾನು ಬಾ ಅಂದೆ, ಇಲ್ಲ ನೀವೇ ಹೋಗ್ರಿ ಅಂತಂದರು. ನಾವು ಫ್ರೆಂಡ್ಸ್ ಎಲ್ಲ ಒಂದು ಪ್ಲ್ಯಾನ್ ಹಾಕಿದ್ವಿ. ಅದು ಏನು ಪ್ಲ್ಯಾನ್ ಅನ್ನೋದು ಮುಂದೆ ಹೇಳ್ತೀನಿ ಬರ್ರಿ. ನೋಡಿರಿ, ನಾನು ಭಾಳ ಚಂದ ಕಾಣಕತ್ತೀನಿ ಅಂತೇಳಿ ನಾನು ಅಂದ್ಕೊಂಡು ಒಂದು ಸೌನ್ ಕನ್ನಡಿ ನೋಡ್ಕೊಂಡೆ ನೋಡ್ಕೊಳಕತ್ತೀನಿ ಆ ಕ್ಯಾಮ್ರಾನ. ಯಾಕಂದ್ರೆ ನಾನು ಹೊಸ ಸೀರೆ ಉಟ್ಟಿನಿಲ್ಲ. ನಾವು ಹೆಣ್ಮಕ್ಳು ಏನೋ ಒಂಥರ ಗೊತ್ತಿಲ್ಲ, ನಾವು ರೆಡಿ ಆದ್ವಿ ಅಂದ್ರೆ ಅದೇನೋ ಒಂಥರ ನಾವು ಖುಷಿ, ಆನಂದ. ಹಂಗಾಕಿಸಿಂದ ನಾನು ಫುಲ್ ಖುಷಿ ಒಳಗದೀನಿ. ಮತ್ತು ಇನ್ನೊಂದು ಮೇನ್ ವಿಶೇಷದ ಖುಷಿ ಏನಂದ್ರೆ, ನಾವು ನಮ್ಮ ಫ್ರೆಂಡ್ಸ ಸುಮಾರು ವರ್ಷಗಳೇ ಆಯಿತು ಕೂಡಿಲ್ಲ, ಈ ಥರ ಮೀಟ್ ಆಗಿಲ್ಲ. ಜಸ್ಟ್ ಹಾದಿ ಬೀದಿ ಒಳಗೆ ಹಾಯ್ ಬಾಯ್ ಅಷ್ಟೇ, ಅದು ಎಲ್ಲಾರ ಸಿಕ್ಕಾಗ ಅಷ್ಟೇ. ಹಂಗಾಕಿಸಿಂದ್ರೆ ಎಲ್ಲ ಫ್ರೆಂಡ್ಸ್ ಮೀಟ್ ಆಗಕತ್ತೀವಿ ಅನ್ನೋದು ಭಾಳ ಖುಷಿ ಐತಿ. ಅವ್ರು ಬಸ್ ಸ್ಟ್ಯಾಂಡ್ ಒಳಗೆ ಬಂದು ನಿಂತಾರೆ ಆಲ್ರೆಡಿ. ನಾನು ಬಂದೆ, ಇವರಿಬ್ಬರು ಬಂದು ನಿಂತಿದ್ರು. ನಾನು ಬಂದು ಜಾಯಿನ್ ಆದೆ, ಮಾತಾಡ್ಸಿದೆ. ಹಂಗೆ ಸ್ವಲ್ಪ ಒಂದು ಸಣ್ಣ ಕ್ಲಿಪ್ ತೊಗೋಬೇಕಂತ ಹೇಳ್ಕಿಸಿಂದ್ರೆ ತೊಗೊಂಡೆ ನೋಡ್ರಿ. ಈಚೆ ಕಡೆ ಗ್ರೀನ್ ಕಲರ್ ಸ್ಯಾರಿ ಉಟ್ಟಕ್ಕಿ ನನ್ನ ಫ್ರೆಂಡ್ ಸಾವಿತ್ರಿ, ಪಿಂಕ್ ಕಲರ್ ಸ್ಯಾರಿ ಉಟ್ಟಕ್ಕಿ ನನ್ನ ಫ್ರೆಂಡ್ ಅನಿತಾ. ನಾವೆಲ್ಲ ಚೈಲ್ಡ್ಹುಡ್ ಫ್ರೆಂಡ್ಸ. ನೋಡ್ರಿ, ಅಲ್ಲಿ ತಿರ್ಗಾಡಕತ್ತಾನ ನೋಡಿ ಉಡಾಳ ಅವ ನನ್ನ ಫ್ರೆಂಡ್ ಸಾವಿತ್ರಿ ಮಗ. ಆ್ಯಂಡ್ ಅನಿತನ ಮಗ ಅನಿತನ ಜೊತೆನೇ ಅದಾನ, ಅವ ನನ್ನ ಫ್ರೆಂಡ್ ಮಗ. ಅವರಿಬ್ಬರು ಫ್ರೆಂಡ್ ಮಕ್ಕಳು. ಇನ್ನೂ ಒಬ್ಳು ಫ್ರೆಂಡ್ ಬರಾಕತ್ತಾಳ, ಚಂದ್ರಕಲಾ ಅಂಥೇಳಿ. ಅವಳು ಭಾಳ ಲೇಟ್ ಆಯಿತು. ಅವಳಿಗೋಸ್ಕರ ನಾವು ಬಸ್ ಸ್ಟ್ಯಾಂಡ್ ಒಳಗೆ ಒನ್ ಅವರಿಂದ ವೇಟ್ ಮಾಡಾಕತ್ವಿ. ನಾವು ಬಂದ್ವಿ ಹನ್ನೊಂದು ಗಂಟೆಗೆ, ಸಾವಿತ್ರಿ ಅದು ಹತ್ತುವರೆಗೆ ಬಂದಾರ, ನಾವು ಹನ್ನೊಂದು ಗಂಟೆಗೆ ಬಂದ್ವಿ. ಇಲ್ಲ ಹೋಗ್ಬೇಕು, ಜಲ್ದಿ ಹೋಗಿ ಸ್ವಲ್ಪ ಎಲ್ಲ ಫ್ರೆಂಡ್ಸ್ ಎಲ್ಲ ಸೇರಿರ್ತೀವಲ್ಲ, ಹಾಗಾಗಿ ಫುಲ್ ಟೈಮ್ ಸ್ಪೆಂಡ್ ಮಾಡಬೇಕು, ಎಂಜಾಯ್ ಮಾಡ್ಬೇಕಂತ ಹೇಳ್ಕೇಸಂದ್ರೆ ಎಲ್ಲರೂ ಪ್ಲ್ಯಾನ್ ಹಾಕಿದ್ವಿ. ಬಟ್ ಚಂದ್ರಕಲಾ ಬರಾಕತ್ತೇ ಇಲ್ಲ. ಟೈಮ್ ಅಂತೂ ಫುಲ್ ಮೀರಾಕತ್ಬಿಟ್ಟೈತಿ. ಆಕಿ ಫೋನ್ ಹಚ್ಚಿ ಹಚ್ಚಾಕತ್ತೀವಿ, ಹಾಂ ಬರಾಕತ್ತೀವಿ ಬರಾಕತ್ತೀನಿ, ಇಲ್ಲೇ ಅದೀನಿ ಇಲ್ಲೇ ಅದೀನಿ ಅಂತ ಹೇಳ್ಕೇಸಂದ್ರೆ ಅವಳು ಹೇಳಾಕತ್ತಿದ್ರು. ಬಟ್ ಬರಾಕತ್ತಿದ್ದಿಲ್ಲ. ಅವಳು ಬರೋದಕ್ಕೆ ಕರೆಕ್ಟ್ ಹನ್ನೆರಡು ಗಂಟೆ ಹತ್ತು ಹದಿನೈದು ನಿಮಿಷ ಆಯಿತು. ಅಲ್ಲಿ ಹನ್ನೆರಡು ಗಂಟೆಗೆ ಅಕ್ಕಿ ಕಾಳಿದ್ವು, ಹನ್ನೆರಡುವರೆಗೆ ಅಕ್ಕಿ ಕಾಳಿದ್ದು, ಹನ್ನೆರಡು ಹದಿನೈದಕ್ಕೆ ಇಕ್ಕಿ ಬಂದರು. ಮತ್ತು ನಮ್ಮ ಮನೆಯವ್ರಿಗೆ ನನ್ನ ಅಲ್ಲೇ ನಮ್ಮ ಮನೆಯವ್ರಿಗೆ ಆ ರಜೆ ಇತ್ತು, ಸಂಡೇ ಅಲ್ಲ, ಸಂಡೇ ಮದ್ವೆ ಇದ್ದಿದ್ದರಿಂದ ಅವ್ರದ್ದು ಡ್ಯೂಟಿ ರಜೆ ಇತ್ತು. ಹಂಗಾಕೇಸಂದ್ರೆ ನಮ್ಮ ಮನೆಯವರು ಆಯ್ತು ಒಯ್ದು ಬಿಡ್ತೀನಿ ಬರ್ರಿ ಡ್ರಾಪ್ ಮಾಡ್ತೀನಿ ಅಂತೇಳಿ ನಮಗೆ ಇಲ್ಲಿ ತನಕ ತಂದು ಡ್ರಾಪ್ ಮಾಡಿ ಅವ್ರು ಹೋದರು. ಅವರು ಮದ್ವೆಗೆ ಬರಲಿಲ್ಲ, ಬರ್ರಿ ಅಂತಂದ್ವಿ. ನಮ್ಮ ಫ್ರೆಂಡ್ಸು ಬರ್ರಿ ಅಣ್ಣ ಬರ್ರಿ ಅಣ್ಣ ಅಂತೇಳಿ ಕರೆದ್ರು, ಬಟ್ ಅವರು ವಲ್ ಅಂತಂದರು. ಅಂದ್ಕೇಸಿಂದ ನಮಗೆ ಮದ್ವೆ ಹಾಲ್ ಮುಂದೆ ಡ್ರಾಪ್ ಮಾಡಿ ಹೋದರು. ನೋಡ್ರಿ, ಫೋಟೋ ಎಲ್ಲ ಫ್ರೇಮ್ ಎಷ್ಟು ಚಂದ ಮಾಡಿಸಿ ಹಾಕ್ಯಾರ. ಫೋಟೋ ಚೆನ್ನಾಗೈತಿ, ಫೋಟೋ ಎಲ್ಲ ಚಂದ ಹಾಕ್ಯಾರ. ಮದ್ವಿದು ಮಂಟಪನೂ ಎಲ್ಲ ಸಖತ್ತಾಗೈತಿ. ನಾವು ಒಂದು ದೊಡ್ಡ ಗಿಫ್ಟ್ ತೊಗೊಂಡು ಹೊಂಟೀವಿ <laughs> ಮದ್ವೆಗೆ.
ಈಗೇನು ಫ್ರೆಂಡಿನ ಮದುವೆ ಐತಲ್ರಿ, ಆ ಫ್ರೆಂಡ ನಾವು ಮೀಟಾಗಿ ಸುಮಾರು ಹತ್ತು ವರ್ಷನೇ ಆಯ್ತು ಅಂತ ಅನ್ಕೋಬೋದು. ಭಾಳ ದಿನ ಆಯಿತು, ಒಂದು ಏಳೆಂಟು ವರ್ಷನೇ ಆಯ್ತು ಅನ್ಕೋತೀವಿ ಮೀಟಾಗಿ. ಇವಳೇ ನೋಡ್ರಿ ನಮ್ಮ ಫ್ರೆಂಡ್ ರೇಖಾ. ನೋಡ್ರಿ, ಅವಳು ಮದುವೆ ಆಗಿಲ್ಲ, ಎಷ್ಟು ಸ್ವಟ್ಟ ಅಂದ್ರೆ ಸಣ್ಣ, ನಾವು ಹೆಂಗೆ ಸಣ್ಣವ್ರು ಇದ್ದಾಗಿದ್ವಿ ಹಾಗೆ ಅದಾಳ. ಬಟ್ ನಾವು ಮದುವೆಯಾಗೆಲ್ಲ ಸ್ವಲ್ಪ ಡಬಲ್ ಡಬಲ್ ಸೀಟ್ ಆಗು <laughs> ಡಬಲ್ ಸೀಟ್ ಆದಂಗೆ ಆಗಿವಿ. ಹೋಗಿ ಫ್ರೆಂಡ್ ಜೊತೆ ಮಾತಾಡಿ ಅವ್ರ ಜೊತೆ ಒಂದೆರಡು ಫೋಟೋ ತಕ್ಕೊಂಡು, ಆಮೇಲೆ ಹನ್ನೆ ನಾವು ಮುಂಜಾನೆ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಬಂದಿದ್ವಲ್ರಿ, ನಾಷ್ಟ ಮಾಡ್ಲಾರೆ ಬಂದಿದ್ವಿ. ಅಂದ್ರೆ ನಾವು ಪ್ಲ್ಯಾನ್ ಹಾಕಿದ್ವಿ ಬೆಳಗ್ಗೆ ಇಲ್ಲೇ ಎಲ್ಲರೂ ಸೇರಿ ನಾಷ್ಟ ಮಾಡಿದ್ರೆ ಆಯ್ತು ಅಂತೇಳಿ. ಹಾಗಾಗಿ ಇವಳು ಬರೋದಕ್ಕೆ ನಾವು ಇಲ್ಲಿಗೆ ಬರೋದಕ್ಕೆ ಹನ್ನೆರಡುವರೆ ಆಯಿತು. ಇಲ್ಲೇ ಟೀ ಕುಡಿಮಂತೇಳಿ ಟೀ ಕುಡಿಯೋಕೆ ಹೋದ್ವಿ. ಟೀ ಕಾಫಿ ಎರಡೂ ಇತ್ತು. ಕಾಫಿ ಕುಡಿದ್ರೆ ಆಯ್ತು ಅಂತೇಳಿ ಕುಡಿಯೋಕೆ ಹೋಗಿವಿ. ಆಟ ಅನ್ನೋದಕ್ಕೆ ಮದ್ವೆ ಸ್ಟಾರ್ಟ್ ಆಯ್ತು ರೀ.
ನವ ಜೋಡಿಗೆ ಹ್ಯಾಪಿ ಮ್ಯಾರಿಡ್ ಲೈಫ್. ನಿಮ್ಮ ಜೀವನ ಯಾವಾಗಲೂ ಸುಖವಾಗಿರಲಿ, ಸಂತೋಷದಿಂದಿರಿ, ನೂರು ವರ್ಷ ಹೀಗೆ ಖುಷಿ ಖುಷಿಯಾಗಿ ಚೆನ್ನಾಗಿರಿ ಅಂತ ಹೇಳಿ ಕಿಶಂದ್ರೆ ನಮ್ಮೆಲ್ಲರ ಕಡೆಯಿಂದ ಹಾರೈಕೆ.
ನಾವು ಬಂದು ಹಿಂದ್ಗಡೆ ಕೂತ್ಕೊಂಡ್ವಿ. ಹಿಂದ್ಗಡೆ ಕೂತ್ಕೊಂಡು ಹೋಗಿ ನಾವು ಗಿಫ್ಟ್ ಅದು ಎಲ್ಲ ಕೊಟ್ವಿ. ಕೊಟ್ಟು ಬಂದು ಇನ್ನೊಂದು ಸ್ವಲ್ಪ ನೋಡ್ಬೇಕಂಥೇಳಿ ಕೂತೇವು ನೋಡ್ರಿ. ಕೂತು ಸ್ವಲ್ಪ ಹಾಗೆ ಎಂಜಾಯ್ ಮಾಡಿದ್ವಿ, ಮಾತು ಹೇಳಿದ್ವಿ. ನಾವೆಲ್ಲ ಏನು ಪ್ಲ್ಯಾನ್ ಹಾಕಿವಿ ಅಂದ್ರೆ ಜಲ್ದಿನೇ ನಾವು ಬರಬೇಕು, ಲೇಟಾಗಿ ಹೋಗಬೇಕು, ಎಲ್ಲ ಟೈಮೆಲ್ಲ ಭಾಳ ಸ್ಪೆಂಡ್ ಮಾಡ್ಬೇಕಂತ ಅಂದ್ಕೊಂಡ್ವಿ. ಹಾಗಾಗಿ ಗಂಡ ದೇವ್ರಿಗೆ ಕರ್ಕೊಂಬರ್ಬೇಕಂದ್ವಿ. ಅವರೆಲ್ಲ ಮದ್ವೆ ಅಕ್ಕಿ ಕಾಳು ಬಿದ್ದ ತಕ್ಷಣ ನಡ್ರಿ ಹೋಗುಮ್ ನಡ್ರಿ ಹೋಗುಮ್ ಅಂತಾರೆ ಅಂತೇಳಿ ಬ್ಯಾಡಲ್ಲೇ ನಾವು ಅಷ್ಟೇ ಹೋಗುಮ ಅಂತ ಹಿಂಗೆ ಒಬ್ರಿಗೊಬ್ರು ಮಾತಾಡ್ಕೊಂಡಿದ್ವಿ. ಹಾಗಾಗಿ ನಾವು ಅಷ್ಟೇ ಬಂದ್ವಿ, ಗಂಡು ಮಕ್ಳಿಗೆ ಕರ್ಕೊಂಬರ್ಲಿಲ್ಲ. ಹನ್ನೆರಡುವರೆಗೆ ಬಂದಂಗಾಯಿತು. ಹನ್ನೆರಡುವರೆಗೆ ಬಂದ್ವಿ ಇಲ್ಲಿಗೆ. ಬಂದು ಮದ್ವೆ ಎಲ್ಲ ಮುಗೀತು. ಮದ್ವೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಾಕತ್ ಊಟ ಮಾಡಾಕತ್ತೀವಿ ನೋಡ್ರಿ. ಊಟಕ್ಕೆ ಅದೆಲ್ಲ ಭಾಳ ವೆರೈಟಿ ವೆರೈಟಿ ಮಾಡ್ಸ್ಯಾರ. ಚಪಾತಿ, ಹೋಳ್ಗೆ, ಇನ್ನೊಂದು ಸ್ವೀಟ್ ಮಾಡ್ಸ್ಯಾರ, ಅದು ಖೀರೇನೋ ಐತೆ ಅನಿಸ್ತೈತೆ ಮೇ ಬಿ. ಮತ್ತು ಬಜ್ಜಿ, ಪಾಪಡಿ, ಜಾಮೂನ ಈ ಥರ ಎಲ್ಲ ಥರ ಮಾಡಿಸಿದ್ರು ಸ್ವೀಟ. ಅಡ್ಗೆ ತುಂಬ ಚೆನ್ನಾಗಿತ್ತು, ಊಟ ಫುಲ್ ಟೇಸ್ಟಿಯಾಗಿತ್ತು. ನಾವು ನಮ್ಮ ಫ್ರೆಂಡ್ಸ್ ಎಲ್ಲರೂ ಊಟ ಮಾಡಾಕತ್ತೀವಿ ಕೂತ್ಕೊಂಡು, ಹುಡುಗರ್ನು ಎಲ್ಲ ಊಟ ಮಾಡಾಕತ್ತಾರ. ನನ್ನ
ನಾವು ಸಣ್ಣವರಿದ್ದಾಗ ಹೀಗೆ ಎಲ್ಲರೂ ಕೂತು ಊಟ ಮಾಡ್ತಿದ್ದೀವಿ ರೀ. ನಾವು ಎಂಟು ಜನ ಇದ್ವಿ. ಏನು ಮಾಡ್ತಿದ್ವಿ, ಒಂದೊಂದು ರೂಪಾಯಿ ಕುರ್ಕುರಿ ಬರ್ತಿದ್ವಲ್ರಿ ಅವಾಗ. ಊಟಕ್ಕೆ ಕೂತಾಗ ಒಂದೊಂದು ರೂಪಾಯಿ ಕುರ್ಕುರಿ ವಾರಕ್ಕೆ ಒಂದು ಒಂದಿನ ಒಬ್ರು ಎಂಟು ರೂಪಾಯಿನೂ ಕೊಡಿಸ್ಬೇಕು. ಹಂಗೆ ಮಾಡ್ಕೊತ ಹೋಗ್ತಿದ್ವಿ ರೀ. ಎಷ್ಟು ಜನ ಇದ್ವಿ, ಒಬ್ಬೊಬ್ರು ಪಾಳೆ ಬರ್ಬೇಕಂದ್ರೆ ಎಂಟು ದಿನ ಆತಿತ್ತು. ಆ ಥರ ಎಲ್ಲ ನಮ್ಮದು ಸವಿ ನೆನಪು ಐತೆ ನೋಡ್ರಿ.
ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಳಕತ್ತೀವಿ. ಊಟ ಮುಗೀತು. ಈಗ ವಾಪಸ್ ಹೊರಗಡೆ ಬಂದ್ವಿ. ಬಂದ ಕೇಸಿಂದ ಸ್ವಲ್ಪ ಮಾತು ಹೇಳ್ಕೊತ ನಿಂತೀವಿ ರೀ. ಜಲ್ದಿ ಹೋಗುಮು ಹೋಗುಮು ನಮ್ಮ ಗೆಳತಿ ತಾನಗ ಅವಳಿಗೆ ತಲೆ ನುಸಾಕತ್ತಿತ್ತತ್ತ, ನಂಗೆ ಭಾಳ ತಲೆ ನೋಸಾಕತ್ತೈತ್ಲೆ ಹೋಗುಮ್ ಬರ್ರಿ ಅನ್ನಕತ್ರು. ಜಸ್ಟ್ ಎರಡು ಗಂಟೆ ಆಗಿತ್ತು. ಊಟ ಗೀಟ ಎಲ್ಲ ಮುಗೀತು, ಎರಡು ಗಂಟೆ ಆಗಿತ್ತು. ಇವಾಗ ಎರಡೂವರೆ ಆಗ್ಯದ. ನಂಗೆ ಭಾಳ ತಲೆ ನೋಸಾಕತ್ತೈತೆ ಹೋಗುಮ್ ಅನ್ನಕತ್ತನ.
ನಾವು ಏನು ಅಂದ್ಕೊಂಡಿದ್ವಿ ಹಂಗಾಗಲಿಲ್ಲ, ಹಂಗೆ ಆಯಿತು. ಓಕೆ ಹೋಗು ಮೇಳ ಅಂಥೇಳಿ ಪ್ಲ್ಯಾನ್ ಹಾಕ್ಕೊಂಡು ಹೋಗುಮ ಅಂಥೇಳಿ ಡಿಸೈಡ್ ಮಾಡ್ಕೊಂಡ್ವಿ ರೀ. ಡಿಸೈಡ್ ಮಾಡಿಕೊಂಡು ಆಯ್ತು, ಇನ್ನೊಂದು ಐದು ನಿಮಿಷ ನಿಂತು ಮಾತು ಹೇಳಿದ್ರಾಯ್ತು ಅಂಥೇಳಿ ಮಾತು ಹೇಳಕತ್ತೀವಿ ನೋಡ್ರಿ. ನಮ್ಮ ಚೈಲ್ಡ್ಹುಡ್ ಮೆಮ್ರೀಸ್ ಎಲ್ಲ ಇದ್ರೆ ಭಾಳ ಐತಿ, ಅದ್ರ ಬಗ್ಗೆ ನಾವು ಮಾತಾಡಕತ್ತಿದ್ವಿ. ಮೊದಲು ಹೆಂಗಿದ್ವಿ, ಹೆಂಗೆಲ್ಲ ಮಾಡ್ತಿದ್ವಿ ಅಂತೇಳಿ ಕೇಸಿಂದ್ರೆ ಅದೇ ವಿಷಯನ ನಾವಿಲ್ಲಿ ಚರ್ಚೆ ಮಾಡಾಕತ್ತಿದ್ವಿ. ಅವಾಗ ನಮಗೇನು ತಿಳಿಲಾರ ವಯಸ್ಸು, ಭಾಳ ನಿಷ್ಕಲ್ಮಶ ವಯಸ್ಸು. ಆ ವಯಸ್ಸನ್ನೇ ನಮ್ಗೆ ಇನ್ನೂ ಬೇಕು, ಬಿಡಿದ್ರೂ ಸಿಗುದಿಲ್ಲ ಅಂಥೇಳಿ ನಾವೆಲ್ಲ ಅದನ್ನು ನೆನೆಸ್ಕೊಂಡು ಆಯಿತು ಬಾಯ್ ಇರಲಿ ಬಾಯ್ ಅಂಥೇಳಿ ಒಬ್ರಿಗೊಬ್ರು ಬಾಯ್ ಹೇಳಕತ್ತಿದ್ವಿ ರೀ. ನಮ್ಮದೊಂದು ಫ್ರೆಂಡ್ಸ್ ಕ್ಲೋಸ್ ಫ್ರೆಂಡ್ಸ್ ಗ್ರೂಪ್ ಇತ್ತು. ಎಂಟು ಜನ ಇದ್ವಿ ನಾವು. ಈಗ ನಾಲ್ಕು ಜನ ಅಷ್ಟೇ ಕೂಡಿದ್ವಿ, ಇನ್ನೂ ನಾಲ್ಕು ಜನ ಮಿಸ್ ಆಗಿದ್ವಿ. ಭಾಳ ಚೆನ್ನಾಗಿತ್ತು ಅವಾಗಿನ ಲೈಫ್. ಬಟ್ ಇವಾಗ ಆ ನೆನ ಆ ಲೈಫ ಬರೀ ನೆನಪು ಮಾತ್ರ. ಎಲ್ಲರೂ ಅವ್ರವ್ರ ಮನೆಗೆ ಹೊಂಟಾರಿ. ಬಸ್ ಸ್ಟ್ಯಾಂಡ್ಗೆ ಬರಾಕತ್ವಿ ಅಂತಾಗ ಅಲ್ಲೇ ಇಳಿಸಿದ್ವಿ. ನಾವು ಮೂರು ಜನ. ಈಗ ಇವರಿಬ್ಬರಿಗೆ ಬಸ್ ಸ್ಟ್ಯಾಂಡ್ ಇಳಿಸಿ ನಾವು ಹೋಗ್ತೀವಿ. ಮನೆಗೆ ಬಾ ಅಂದ್ವಿ, ಇಲ್ಲ ಲೇಟ್ ಆಗ್ತೈತಿ ಇವಲ್ಲ ಅಂತಂದರು. ಮತ್ತು ನೆಕ್ಸ್ಟ್ ಟೈಮ್ ಬರ್ತೀವಿ, ಇಷ್ಟೆಲ್ಲ ಮೀಟ್ ಆಗಿವೆಲ್ಲ ಅಂದರೆ ಹಂಗಾಕೇಸಿಂದ್ರೆ ಆಯ್ತಂತೆ ಅವರಿಗೆ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿ ನಾವು ನಮ್ಮ ಮನೆಗೆ ಹೋಗ್ಬೇಕು ನೋಡ್ರಿ. ಇಲ್ಲಿ ತನಕ ನಮ್ಮ ವಿಡಿಯೋ ನೋಡಿದ್ಕೆ thank you so much.